ನಮಸ್ಕಾರ ಎಲ್ರಿಗೂ. ಇದೇ ಭಾನುವಾರ 6ನೇ ತಾರೀಕು ಶ್ರೀರಾಮನವಮಿ ಬಂದಿರುವಂತಹದ್ದು ನಿಮಗೆಲ್ರಿಗೂ ಸಹ ಈಗಾಗಲೇ ತಿಳಿದಿದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ರಾಯರು ಭಗವಂತನ ಅವತಾರಗಳಲ್ಲಿ ಅತ್ಯಂತ ಪ್ರೀತಿಯಿಂದ ಪೂಜಿಸುವಂತಹ ಒಂದು ರೂಪ ಅಂತಂದರೆ ಶ್ರೀರಾಮನ ರೂಪ. ಇಂದಿಗೂ ಸಹ ಪ್ರತಿನಿತ್ಯ ರಾಯರು ಬೃಂದಾವನದಲ್ಲಿ ಪ್ರಾತಃ ಕಾಲದಲ್ಲಿ ಎದ್ದು ಶ್ರೀರಾಮನ ರೂಪದಲ್ಲಿರುವಂತಹ ವಿಗ್ರಹವನ್ನು ಪೂಜಿಸ್ತಾರೆ ಪ್ರತಿನಿತ್ಯ. ಇಂದಿಗೂ ಸಹ ಅವರ ಬಳಿ ಇಂದಿಗೂ ಸಹ ಮೂಲರಾಮನ ಒಂದು ವಿಗ್ರಹ ಬೃಂದಾವನದಲ್ಲಿ ಇದೆಯಂತೆ. ಅಷ್ಟರ ಮಟ್ಟಕ್ಕೆ ರಾಯರಿಗೂ ಮತ್ತು ಶ್ರೀರಾಮನಿಗೂ ಒಂದು ಬಾಂಧವ್ಯ ಇದೆ ಪೂಜೆ ಪುನಸ್ಕಾರಗಳ ವಿಚಾರದಲ್ಲಿ. ಶ್ರೀರಾಮನವಮಿಗೆ 3 ದಿನ ಆಗೋ ಹಾಗೆ ಒಂದು ವಿಶಿಷ್ಟವಾದಂತಹ ಅನುಷ್ಠಾನ ಜೊತೆಗೆ ನಾಮಲೇಖನ ಬರೆಯುವಂತಹದ್ದರ ಬಗ್ಗೆ ನಿಮಗೆ ಈ ವಿಡಿಯೋನಲ್ಲಿ ಇನ್ಫಾರ್ಮೇಷನ್ ಕೊಡ್ತೀನಿ. ಪದೇ ಪದೇ ನಮಗೆ ಈ ರೀತಿ ವಿಶೇಷ ದಿನಗಳು ಸಿಗೋದಿಲ್ಲ. 3 ದಿನ ಈ ರೀತಿ ಸೇವೆಗಳನ್ನು ನಿಷ್ಠೆಯಿಂದ ಮಾಡಿ ತತ್ಕ್ಷಣಕ್ಕೆ ನಿಮಗೆ ಫಲ ದೊರೆತಿಲ್ಲ ಅಂತ ಹೇಳಿ ಅನಿಸಿದ್ರೂ ಆ ಪೂಜೆ ಪುನಸ್ಕಾರದ ಪುಣ್ಯದ ಫಲ ಮುಂದೊಂದು ದಿನ ನಿಮಗೆ ವರವಾಗಿ ಪರಿಣಮಿಸುತ್ತೆ. ಅದಂತೂ ಸತ್ಯ. ಹೇಗೆ ಮಾಡೋದು ಬಹಳ ಸರಳವಾಗಿ. ಶುಕ್ರವಾರ ನೀವೇನು ಮಾಡಬೇಕು, ಈ ಪೂಜೆಯನ್ನು ಪ್ರಾರಂಭ ಮಾಡ್ಕೋಬೇಕು. 3 ದಿನ, ಶುಕ್ರವಾರ, ಶನಿವಾರ, ಭಾನುವಾರ. ಶ್ರೀರಾಮನವಮಿ ಭಾನುವಾರ ಬಂದಿರುವಂತಹದ್ದು. ಶ್ರೀರಾಮನವಮಿಗೆ ಕೊನೆ ಆಗೋ ಹಾಗೆ ಮಾಡುವಂತಹ 3 ದಿನದ ಅನುಷ್ಠಾನ ಇದು. ಯಥಾ ಪ್ರಕಾರ ನೀವು ಪ್ರತಿನಿತ್ಯವೂ ಸಹ ರಾಯರ ಫೋಟೋವನ್ನು ಒರೆಸ್ಕೋಬೇಕಾಗತ್ತೆ. ಪ್ರತಿನಿತ್ಯ ಹೊಸದಾಗಿ ಗಂಧವನ್ನು ಹಚ್ಚಬೇಕಾಗತ್ತೆ. ವ್ರತ ಅಂತ ಹೇಳಿ ಮಾಡ್ತಾ ಇರೋದ್ರಿಂದ ರಾಯರಿಗೆ 18 ಎಳೆ ಗೆಜ್ಜೆ ವಸ್ತ್ರವನ್ನು ಸಹ ನೀವು ಏರಿಸಬೇಕಾಗತ್ತೆ. ಈ ವ್ರತವನ್ನು ಪ್ರಾರಂಭ ಮಾಡಲಿಕ್ಕಿಂತ ಮುಂಚೆ ದಯಮಾಡಿ ನಿಮ್ಮ ಕುಲದೇವರು ಯಾವುದೇ ಆಗಿರಲಿ ಆ ದೇವರ ಫೋಟೋ ಮುಂದೆ ಎಲೆ ಅಡಿಕೆನಲ್ಲಿ 11 ರೂಪಾಯಿಯನ್ನು ಇಟ್ಟು ಅವರ ಅನುಮತಿಯನ್ನು ಪಡ್ಕೊಳ್ಳಿ. ಈ ರೀತಿ ನಾನು ರಾಯರಿಗೆ ಸಂಬಂಧಿಸಿದಂತಹ ವ್ರತವನ್ನು ಮಾಡ್ತಾ ಇದ್ದೀನಿ. ನನ್ನ ಕಷ್ಟ ಕಾರ್ಪಣ್ಯಗಳನ್ನು ನೀವು ಸಹ ರಾಯರೊಟ್ಟಿಗೆ ಕಳೀರಿ ಅಂಥೇಳಿ ಅವರಲ್ಲಿ ಭಿನ್ನಹ ಮಾಡ್ಕೋಬೇಕು. ನಾವು ಯಾವುದೇ ದೇವರನ್ನು ಹೊಸದಾಗಿ ಪೂಜೆ ಪುನಸ್ಕಾರ ಮಾಡಲಿಕ್ಕೆ ಹಿಡಿದಿದ್ರೂ, ಏನೆಲ್ಲ ನಾವು ದೇವತಾ ಕಾರ್ಯಗಳನ್ನು ಮಾಡ್ತಾ ಇದ್ರೂ ನಮ್ಮ ಕುಲದೇವರನ್ನು ನಾವು ಸರಿಯಾಗಿ ಮನನಲ್ಲಿ ಪೂಜೆ ಪುನಸ್ಕಾರಗಳಿಂದ ತೃಪ್ತಿಪಡಿಸದೆ ಹೋದರೆ, ಆಗಾಗ ಮನೆ ದೇವರುಗಳಿಗೆ ಹೋಗದೆ ಹೋದರೆ ಯಾವ ದೈವವೂ ಸಹ ನಿಮ್ಮನ್ನು ಮೇಲೆ ಎತ್ತಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಇದನ್ನು ಬರೆದಿಟ್ಕೊಳ್ಳಿ. ಕೆಲವರೆಲ್ಲ ಕಾಮೆಂಟ್ಸ್ಗಳಲ್ಲಿ ಹೇಳ್ತಿರ್ತೀರ ಕಷ್ಟ ಕಷ್ಟ ಕಷ್ಟ. ದಯಮಾಡಿ ಮೊದಲು ನಿಮ್ಮ ಮನೆ ದೇವರುಗಳು ಯಾವುದು ಅಂತ ಹೇಳಿ ಕಂಡುಕೊಳ್ಳಿ. ಗೊತ್ತಿಲ್ಲ ಅಂದರೆ ಸರಿಯಾದ ರೀತಿಯಲ್ಲಿ ವಾರಗಳನ್ನು ಮಾಡಿ. ಪೂಜೆ ಮಾಡೋದೇ ಬೇರೆ, ವಾರ ಮಾಡೋದೇ ಸರಿಯಾದಂತಹ ರೀತಿಯಲ್ಲಿ ಬೇರೆ. ಸರಿಯಾದ ರೀತಿಯಲ್ಲಿ ಪೂಜೆ ಪುನಸ್ಕಾರಗಳು ನಡಿಬೇಕು, ಎಷ್ಟೋ ಕಷ್ಟಗಳು ಕಡಿಮೆ ಆಗುತ್ತೆ.
ಪ್ರತಿನಿತ್ಯವೂ ಸಹ ತುಳಸಿಯನ್ನು ರಾಯರಿಗೆ ಏರಿಸಬೇಕು. ಇದು ವ್ರತವಾದ್ದರಿಂದ 3 ದಿನವೂ ಸಹ ತುಳಸಿಯನ್ನು ಹಾಕಿ ನಿಮಗೆ ಏನು ಹೂಗಳು ಸಿಗುತ್ತೆ ಆ ಹೂಗಳನ್ನು ಹಾಕ್ಕೊಂಡು 2 ತುಪ್ಪದ ದೀಪಗಳನ್ನು ಹಚ್ಚಲಿಕ್ಕೆ ರಾಯರ ಮುಂದೆ ಸಿದ್ಧ ಮಾಡ್ಕೊಳ್ಳಿ. ತುಳಸಿ ಪೂಜೆಯನ್ನು ಮಾಡ್ಕೋಬೇಕು. ಮೊದಲು ಹೊಸ್ತಿಲಿಗೆ ಎಲ್ಲ ಅಲಂಕಾರ ಮಾಡಿಕೊಂಡು ದೇವರುಗಳಿಗೆಲ್ಲ ಹೂಗಳನ್ನು ಹಾಕ್ಕೊಂಡು ನೀವು ದೇವರ ಮನೆಯಲ್ಲಿ ಏನು ದೀಪವನ್ನು ಅಂಟಿಸ್ತೀರ ಅದನ್ನು ಹಚ್ಕೊಳ್ಳಿ. ರಾಯರ ಮುಂದೆ ಇರುವಂತಹ ನೀವು ದೀಪ ಏನಿಟ್ಟಿರ್ತೀರ ಅದನ್ನು ಹಚ್ಚಲಿಕ್ಕೆ ಮುಂಚೆ ಸಂಕಲ್ಪ ಮಾಡ್ಕೊಳ್ಳಿ. ಅಂದರೆ ನೀವು 3 ದಿನವೂ ಸಹ ನಾಮಲೇಖನ ಬರೀತೀರ, ಅದನ್ನು ಸಹ ಹೇಳ್ಕೋಬೇಕು. ಯಾವ ಕಷ್ಟ ಕಾರ್ಪಣ್ಯಗಳು ಕಳೀಲಿಕ್ಕೋಸ್ಕರ ನೀವು ಈ ವ್ರತ ಮಾಡ್ತಾ ಇದ್ದೀರಾ, ಏನು ಕಷ್ಟಗಳಿದೆ ಅನ್ನೋದನ್ನು ರಾಯರಲ್ಲಿ ಬಿನ್ನಹ ಮಾಡ್ಕೊಳ್ಳಿ. ಬಲಗೈಯಲ್ಲಿ ಹಳದಿ ಅಕ್ಷತೆ ಮತ್ತು ಹೂವನ್ನು ಹಿಡ್ಕೊಂಡು ರಾಯರನ್ನು ಕೇಳಿಕೊಂಡು ರಾಯರ ಪಾದದ ಬಳಿಗೆ ಆ ಹೂ ಮತ್ತು ಅಕ್ಷತೆಯನ್ನು ಹಾಕಿಬಿಡಬೇಕು. ಹಾಕಿ ದೀಪವನ್ನು ಒಂದು ಊದ್ಗಡ್ಡಿನಲ್ಲೋ ಇಲ್ಲ 2 ಬತ್ತಿಯನ್ನು ಹಚ್ಕೊಂಡು ಅದರಲ್ಲಿ ಹಚ್ಚಿ ಬೆಂಕಿ ಪಟ್ಟಣದಲ್ಲಿ ಹಚ್ಚಲಿಕ್ಕೆ ಹೋಗಬೇಡಿ. ಇನ್ನು ಧೂಪವನ್ನು ತೋರಿಸ್ಕೊಳ್ಳಿ ಎಲ್ಲ ದೇವರುಗಳಿಗೂ. ಯಾವ ರೀತಿ ನಾಮಲೇಖನವನ್ನು ಬರೆಯುವಂತಹದ್ದು ಅಂದರೆ, ನಾವು ಮಾಮೂಲಿಯಾಗಿ ರಾಯರ ನಾಮಲೇಖನವನ್ನು ಏನು ಬರಿತೀವಿ, ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂಥೇಳಿ, ಅದಷ್ಟೇ ನಾವು ಈಗ ಬರೆಯೋದಿಲ್ಲ. ದಯಮಾಡಿ ನಾಮಲೇಖನ ಪುಸ್ತಕಗಳಿಗಾಗಿ ದುಡ್ಡನ್ನು ವೇಸ್ಲಿಕ್ಕೆ ಹೋಗಬೇಡಿ, ಅಲ್ಲಿ ಇಲ್ಲಿ ಹುಡುಕ್ಲಿಕ್ಕೆ ಹೋಗಬೇಡಿ. ಒಂದು 50 ಪೇಜು ಇಲ್ಲ 100 ಪೇಜಸ್ಸಿಂದು ವೈಟ್ ಪೇಜಸ್ ಇರುವಂತಹ ಬುಕ್ಕು, ನಾರ್ಮಲ್ಲಾಗಿ ಮಕ್ಕಳು ಬರೀತಾರಲ್ವ, ಆ ರೀತಿ ವೈಟ್ ಪೇಜಸ್ ಇರುವಂತಹ ಒಂದು ಬುಕ್ಕನ್ನು ತಗೊಂಡು ಬಂದು 4 ಮೂಲೆಗಳಿಗೆ ಅರಿಶಿನ ಕುಂಕುಮವನ್ನು ಹಚ್ಚಿಬಿಟ್ಟು ಯಾವ ರೀತಿ ಬರಿಬೇಕು ಅಂತಂದರೆ, ಓಂ ಶ್ರೀ ರಾಮಃ ರಾಘವೇಂದ್ರಾಯ ನಮಃ ಅಂದರೆ ಇದಿಷ್ಟು ಒಂದೇ ಸಾಲಿನಲ್ಲಿ ಬರಬೇಕು, ಎರಡೆರಡು ಮಾಡಬೇಡಿ. ಓಂ ಶ್ರೀ ರಾಮಃ ರಾಘವೇಂದ್ರಾಯ ನಮಃ, ರಾಮ ಪಕ್ಕ 2 ಚುಕ್ಕೆ ಬರಬೇಕು, ಅಂದರೆ ಅಹ ಆಗ್ತೀವಲ್ಲ, ಅಂ ಅಹ, ಆ ಥರ ಓಂ ಶ್ರೀ ರಾಮಃ ರಾಘವೇಂದ್ರಾಯ ನಮಃ ಈ ರೀತಿ 108 ಬಾರಿ ಒಂದು ದಿನಕ್ಕೆ ಬರೆಯುವಂತಹದ್ದು. ಇದನ್ನು ಬೆಳಗ್ಗೆನಾದರೂ ಬರ್ಕೊಳ್ಳಿ, ಇಲ್ಲ ನಿಮ್ಮ ಅನುಕೂಲ ನೋಡಿಕೊಂಡು ಸಂಜೆನಾದರೂ ಬರ್ಕೊಳ್ಳಿ. ದೇವ್ರ ಮನೆಯಲ್ಲೇ ಬರಿಬೇಕು, ಅಲ್ಲಿ ಇಲ್ಲಿ ಕುತ್ಕೊಂಡು ಬರೀಲಿಕ್ಕೆ ಹೋಗಬೇಡಿ. ಪುಸ್ತಕವನ್ನು ಏನು ಮಾಡಬೇಕು ನಾನು ಮುಂದಿನ ವಿಡಿಯೋಸಲ್ಲಿ ತಿಳಿಸ್ಕೊಡ್ತೀನಿ ಬರೆದಿದ್ದಾದಮೇಲೆ. ಇದು ಒಂದು ವ್ರತ, ನೀವು 3 ದಿನ ಮಾಡ್ತಾ ಇರೋದ್ರಿಂದ ದಯಮಾಡಿ ನಾನ್ ವೆಜ್ ತಿನ್ನುವಂಥವರು 3 ದಿನವೂ ಸಹ ನಾನ್ ವೆಜ್ಜನ್ನು ತಿನ್ನಲಿಕ್ಕೆ ಹೋಗಬೇಡಿ. 3 ದಿನವೂ ಸಹ ತಲೆಗೆ ಸ್ನಾನ ಮಾಡ್ಕೋಬೇಕು. ಈ ವ್ರತವನ್ನು ಯಾರು ಹಿಡಿದಿರ್ತೀರ 3 ದಿನವೂ ಸಹ ತಲೆಗೆ ಸ್ನಾನವನ್ನು ಮಾಡಿಕೊಂಡೇನೆ ನೀವು ಈ ಪೂಜೆಯನ್ನು ಮಾಡುವಂತಹದ್ದು. ಮತ್ತು ತುಪ್ಪದ ದೀಪವನ್ನು ಹಚ್ಚಿರ್ತೀರ, ಸಂಕಲ್ಪ ಆಗುತ್ತೆ, ಧೂಪ ತೋರಿಸಿರ್ತೀರ. ಇದೆಲ್ಲ ಆದಮೇಲೆ ನೀವು ಅಷ್ಟೋತ್ತರಗಳನ್ನು ಹೇಳ್ಕೋಬೇಕು. ಶ್ರೀರಾಮನ ಅಷ್ಟೋತ್ತರ ಮೊದಲಿಗೆ ಹೇಳ್ಕೊಂಡು ರಾಯರ ಅಷ್ಟೋತ್ತರವನ್ನು ಹೇಳ್ಕೋಬೇಕು. ನಂತರವೇ ನೀವು ನಾಮಲೇಖನ ಬರೀಬೇಕು. ನಾನು ಹೇಳ್ಕೊಟ್ನಲ್ವ ಆ ಥರ ನಾಮಲೇಖನವನ್ನು ಬರೆದು ಏನು ಎರಡು ತುಪ್ಪದ ಬತ್ತಿ ಇಟ್ಕೊಂಡಿರ್ತೀರಲ್ವ, ಅದರಿಂದ ಆರತಿಯನ್ನು ಮಾಡ್ಕೊಳ್ಳಿ. ಈ ಅಷ್ಟೋತ್ತರ ಹೇಳ್ಕೊಂಡ್ಮೇಲೆ ಈ ಅಷ್ಟೋತ್ತರಗಳ ಜೊತೆಗೆ ರಾಯರ ಸ್ತೋತ್ರ. ಸಮಯ ಇತ್ತು ಅಂತಂದರೆ ಬೆಳಗ್ಗೆ ಹೊತ್ತು ಎಂಥವ್ರಿಗೂ ಸಹ ಸಮಯ ಸಾಕಾಗೋದಿಲ್ಲ ಅಂಥೇಳಿ ಅನ್ನಿಸ್ತಾ ಇರುತ್ತೆ. ಸ್ಕೂಲಿಗೆ ಹೋಗೋ ಮಕ್ಕಳು, ಆಫೀಸ್ಗೆ ಹೋಗುವಂಥವ್ರು, ಇಲ್ಲ ಭಾಳ ಬೇಗ ಎದ್ದಿದ್ದೀನಿ ನನಗಿನ್ನೂ ಟೈಮ್ ಇದೆ ಅಂತಂದರೆ ರಾಯರ ಗಾಯತ್ರಿ ಮಂತ್ರವನ್ನು ಹೇಳ್ಕೊಳ್ಳೋ ಅಂಥದ್ದು ಒಂದು 21 ಬಾರಿ. ಬಹಳ ಶಕ್ತಿಶಾಲಿಯಾದಂತಹ ಮಂತ್ರ. ಇದನ್ನು ಪಾರಾಯಣ ಮಾಡೋದ್ರಿಂದಲೂ ಸಹ ನಿಮ್ಮ ಕಷ್ಟಗಳು ಬೇಗ ಕಳೆಯುವಂತಹದ್ದು. ಇದರ ಜೊತೆಗೆ ರಾಯರ ಅಕ್ಷರ ಮಾಲಿಕ ಸ್ತೋತ್ರವನ್ನು ಹೇಳ್ಕೋಬೋದು. ಇವೆಲ್ಲ ಆಪ್ಷನಲ್ಲು, ಬಟ್ ಹೇಳ್ಕೊಳ್ಳೇಬೇಕಾಗಿರೋದು ಶ್ರೀರಾಮನ ಅಷ್ಟೋತ್ತರ ಮತ್ತು ರಾಯರ ಅಷ್ಟೋತ್ತರ. ಇದಾದಮೇಲೆ ನಾಮಲೇಖನವನ್ನು ಬರೀರಿ, ತುಪ್ಪದ ಬತ್ತಿಯಿಂದ ಆರತಿ ಕೊಡಿ. ಏನಾದರೂ ನಿಮ್ಮ ಶಕ್ತ್ಯಾನುಸಾರ ಏನು ನೈವೇದ್ಯ ಆಗುತ್ತೆ ಅದನ್ನು ನೀವು ನೈವೇದ್ಯ ಮಾಡಿ. ನೈವೇದ್ಯ ಅಂತಂದರೆ ಹಾಲಿಗೆ ಬೆಲ್ಲವನ್ನು ಬೆರೆಸ್ಬಿಟ್ಟು ಸ್ವಲ್ಪ ಏಲಕ್ಕಿಯನ್ನು ಕುಟ್ಬಿಟ್ಟು ಹಾಕಿ ರಾಯರಿಗೆ ನೈವೇದ್ಯ ಮಾಡುವಂತಹದ್ದು. ಇಲ್ಲ ರಸಾಯನ ಇಡ್ಬೋದು, ಆದರೆ ಜಾಸ್ತಿ ಅವಲಕ್ಕಿಯಿಂದ ಮಾಡಿರುವಂತಹದ್ದನ್ನು ರಾಯರಿಗೆ ನೈವೇದ್ಯವಾಗಿ ಇಡಬೇಡಿ. ಇಲ್ಲ ರವೆ ಸಜ್ಜಿಗೆ ಇಡ್ಬೋದು. ಸಮಯ ಇದೆ ಅಂತಂದರೆ ಪಾಯಸ, ಹಯಗ್ರೀವ ಆ ಥರದ್ದನ್ನೆಲ್ಲ ಮಾಡಿಡ್ಬೋದು. ಇಲ್ಲ ನಮಗೆ ಸಮಯ ಇಲ್ಲ ಅಂತಂದರೆ ಒಂದು ಲೋಟ ಹಾಲು ಅದನ್ನು ಇಟ್ಟರೂ ಸಹ ನಡೆಯುತ್ತೆ. ಆದರೆ ಪ್ರಸಾದವನ್ನು ದಯಮಾಡಿ ವ್ಯರ್ಥ ಮಾಡಬೇಡಿ, ಗಂಟೆಗಟ್ಟಲೆ ದೇವ್ರ ಮನೆಯಲ್ಲಿ ಬಿಡಬೇಡಿ. ಮಹಾಮಂಗಳಾರತಿಯಾಗಿ ಒಂದು 5 ರಿಂದ 7 ನಿಮಿಷ ಬಿಟ್ಟ ತಕ್ಷಣ ಅದನ್ನು ತಗೊಂಡು ಮನೆಯಲ್ಲಿ ಮೊದಲು ಮಕ್ಕಳಿದ್ದರೆ ಆ ಮಕ್ಕಳಿಗೆ ಫಸ್ಟು ಪ್ರಸಾದವನ್ನು ಕೊಡಿ. ಪ್ರಸಾದ ಕೊಟ್ಬಿಟ್ಟು ಮಕ್ಕಳಿಗೂ ಸಹ ರಾಯರಿಗೆ ನಮಸ್ಕಾರ ಮಾಡಿಸುವಂತಹದ್ದು, ಒಂದೆರಡು ಕಾಳು ಅಕ್ಷತೆಯನ್ನು ಮಕ್ಕಳಿಗೆ ತಲೆ ಮೇಲೆ ಹಾಕುವಂತಹದ್ದು, ಪೂಜೆ ಪುನಸ್ಕಾರಗಳಾದಾಗ ಅಭ್ಯಾಸ ಮಾಡಿಸಿ. ಮಕ್ಕಳಲ್ಲಿ ಏನು ದುರಭ್ಯಾಸಗಳಿರುತ್ತೆ ಅಥವಾ ಓದಲ್ಲ ಮಾಡಲ್ಲ ಏನೆಲ್ಲ ಇರುತ್ತಲ್ವ ಮಕ್ಕಳಿಗೆ ಸಂಬಂಧಪಟ್ಟ ತೊಂದರೆಗಳು ಕಾಲಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ಅವರಿಗೂ ಸಹ ರಾಯರಿಗೆ ನಮಸ್ಕಾರ ಮಾಡಿಸ್ಬೇಕು, ಅಕ್ಷತೆಯನ್ನು ತಲೆ ಮೇಲೆ ಹಾಕಬೇಕು. ಮೊದಲು ರಾಯರಿಗೆ ಏನು ನೈವೇದ್ಯ ಇಡ್ತೀರಾ ಅದನ್ನು ಆ ಮಕ್ಕಳಿಗೆ ಕೊಡಿ. ಮನೆ ಮಂದಿ ಎಲ್ಲರೂ ಸಹ ಆ ನೈವೇದ್ಯವನ್ನು ಸ್ವೀಕಾರ ಮಾಡಿ. ಶುಕ್ರವಾರ ಮತ್ತು ಶನಿವಾರ ಈ ರೀತಿ ಪೂಜೆ ಮಾಡ್ಕೊಳ್ಳಿ. ಶನಿವಾರಕ್ಕೆ ವಿಶೇಷವಾದಂತಹ, ಏಕೆಂದರೆ ವ್ರತ ಎಂಡ್ ಆಗುತ್ತೆ, ಅವತ್ತಿನ ಪೂಜೆ ಸ್ವಲ್ಪ ವಿಶೇಷವಾಗಿ ಇರುತ್ತೆ. ಜೊತೆಗೆ ಶ್ರೀರಾಮನವಮಿಯ ಪೂಜೆಯ ಬಗ್ಗೆಯೂ ಸಹ ಹಾಕ್ತಾ ಇರ್ತೀನಿ ವಿಡಿಯೋಸು, ದಯಮಾಡಿ ನೋಡಿ, ಗೊತ್ತಿರೋರೊಟ್ಟಿಗೆ ಹಂಚ್ಕೊಳ್ಳಿ. ಎಲ್ರಿಗೂ ಸಹ ನಮಸ್ಕಾರ. ರಾಯರು ಒಳ್ಳೇದು ಮಾಡಲಿ.